ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್ ಎನ್. ಎಲ್ಲರಿಗೂ Savitha samaja in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಎಷ್ಟೊಂದ್ ದಿವಸ ಆಯ್ತು ಅಂತ ಕೇಳ್ತೀರಲ್ಲ, ಒಂದು ಚೂರು ಪರ್ಸನಲ್ ಪ್ರಾಬ್ಲಮ್ ಇತ್ತು, ಮತ್ತೆ ನಮ್ ಕ್ಯಾಮ್ರಾಮನ್ ಒಂಚೂರು ಆಕ್ಸಿಡೆಂಟ್ ಆಗಿತ್ತು. ಅದ್ ನೀವು ನೋಡೇ ಇರ್ತೀರಾ, ಹಾಕಿದ್ದೆ ಬ್ಲಾಗ್ ಅಲ್ಲೆಲ್ಲ. ಈಗ ಏನಪ್ಪ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಹಾವಲ್ಲ ಮೇಷ್ಟ್ರೆ.
ಇವತ್ತು ನಾವೆಲ್ಲಪ್ಪ ಬಂದಿದೀವಿ ಅಂದ್ರೆ ಹೋಟೆಲ್ ಶಾಹಿ ತಾಜ್ ವೆಜ್ ಮತ್ತು ನಾನ್ ವೆಜ್ಗೆ ಬಂದಿದೀವಿ. ಬನ್ನಿ ಸ್ನೇಹಿತರೆ, ಓಡೆ ಹೋಗಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ಈ ಹೋಟ್ಲ್ ಹಿಸ್ಟ್ರಿ ಹಾಗೂ ಓಡೆ ಹೆಂಗೆಂಗಿದೆ ಏನೇನಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಮತ್ತೆ ನಾನು ತಿಳ್ಕೊಂತೀನಿ. ಬನ್ನಿ ಒಳಕ್ ಹೋಗೋಣ.
ಆಹಾ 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 ಆಹಾ.
ಈಗ ನಾವು ಮೊಟ್ಟ ಮೊದಲು ತಾಜ್ ಶಾಹಿ ಹೋಟೆಲ್ ಅಲ್ಲಿ ಬಿರಿಯಾನಿ ತಗೊಂಡಿದೀವಿ, ಮಟನ್ ಬಿರಿಯಾನಿ. ಅದ್ರಲ್ಲೂ ಅದ್ರಲ್ಲಿ ಏನೇನ್ ಕೊಡ್ತಾರೆ ಅಂದ್ರಪ್ಪ, ಫುಲ್ ಬಿರಿಯಾನಿ ಕೊಡ್ತಾರೆ. ಅದಾದ್ಮೇಲೆ ಪಾಯಸ ಇದೆ, ಅದಾದ್ಮೇಲೆ ಸೇರ್ವಾ ಇದೆ, ಅದಾದ್ಮೇಲೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಬನ್ನಿ, ಸುಮ್ನೆ ಲೇಟ್ ಮಾಡೋ ಬದಲು ಸರ್ವ್ ಮಾಡ್ಕೊಂತೀನಿ ನಾನು. ಕ್ವಾಂಟಿಟಿ ನೋಡಿ ಇಷ್ಟಿರುತ್ತೆ, ಕ್ವಾಂಟಿಟಿ ಇಷ್ಟಿರುತ್ತೆ. ಪೀಸು ಅಷ್ಟೇ ಸೈಜ್ ದಪ್ಪ ದಪ್ಪ ಇದೆ ಸೀರಿಯಸ್ಲಿ. ಎರಡು ಪೀಸ್ ಬರುತ್ತೆ ಒಂದ್ ಪ್ಲೇಟ್ಗೆ. ಅದಾದ್ಮೇಲೆ ಪೀಸಸ್ ಪರವಾಗಿಲ್ಲ ಬೆಂದಿದೆ, ಅಂದ್ರೆ ಫುಲ್ ಮೆತ್ತಗೇನಾಗಿಲ್ಲ ಅಥವಾ ಫುಲ್ ಗಟ್ಟಿನೂ ಆಗಿಲ್ಲ, ನಾರ್ಮಲ್ ಆಗಿ ಮೀಡಿಯಮ್ಗೆ ಬೆಂದಿದೆ. ಬನ್ನಿ ಒಂಚೂರು ಪೀಸ್ ಎತ್ಕೊಂಡು ರೈಸ್ ಎತ್ಕೊಂಡು ಟ್ರೈ ಮಾಡೋಣ. ತುಂಬಾ ಸಖತ್ತಾಗಿ ಬಂದಿದೆ ಮಾತ್ರ ಮಟನ್ನು. ನಾನ್ ತಿನ್ನಕ್ ಮುಂಚೆ ಅನ್ಕೊಂಡೆ ಬೆಂದೇ ಇಲ್ವಲ್ಲಪ್ಪ ಅಂತ ಅಂದ್ರೆ, ಅಂದ್ರೆ ಜಾಸ್ತಿ ಬೇಯ್ಬೇಕಾಯ್ತು ಅನ್ಕೊಂಡೆ. ತಿನ್ಬೇಕಾದ್ರೆ ಸಕ್ಕತ್ತಾಗಿದೆ, ಬಾಯಲ್ಲಿ ಹೋಗಿದ ತಕ್ಷಣ ಒಂಥರ ಕರಗೋಗುತ್ತೆ. ನಮ್ ಕೈ ಸಿಗೋದ್ ನಿಜ ಎಷ್ಟು ಗಟ್ಟಿ ಐತಂದ್ರೆ ಅಷ್ಟ್ ಗಟ್ಟಿ ಇದೆ. ಪೀಸಸ್ಗೆ ಮಸಾಲೆ ಹಂಗೆ ಹೇಳ್ತಾ ಇದೆ, ಸಕ್ಕತ್ತಾಗೈತೆ ಮಾತ್ರ. ಈ ಜೊತೆ ಹಂಗೆ ಫಸ್ಟ್ ಮೊಸರು ಬಜ್ಜಿ ಟ್ರೈ ಮಾಡೋಣ.
ಮೊಸರು ಬಜ್ಜಿಗಿಂತ ಒಂದ್ ನಿಮಿಷ ಸೇರ್ವಾನ ಟ್ರೈ ಮಾಡ್ಬಿಡ್ತೀನಿ. ಸೇರ್ವಾ ಸಕ್ಕತ್ತಾಗಿದೆ ಬಿರಿಯಾನಿ. ಅದ್ರ ಬದಲು ಸುಮ್ಮನೆ ಪ್ಲೇನ್ ತಿನ್ನೋದು ಅಚ್ಚುಕಟ್ಟು ಸಕ್ಕತ್ತಾಗಿದೆ. ಅದೇನಂತಾರಲ್ಲ, ಮಸಾಲ ಕರೆಕ್ಟ್ ಮೈಲ್ಡಾಗಿ ಕೊಟ್ಟಿದ್ದಾರೆ, ಅದು ಸಖತ್ತಾಗೈತೆ. ಇದಾದ್ಮೇಲೆ ನೆಕ್ಸ್ಟು ಈ ಬಿರಿಯಾನಿ ತಗೊಂಡ್ರ ಜೊತೆ ಪಾಯಸ ಕೊಡ್ತಾರೆ, ಟ್ರೈ ಮಾಡೋಣ. ಸಬ್ಬಕ್ಕಿ ಪಾಯಸ ಸಕ್ಕತ್ತಾಗೈತೆ ಸೀರಿಯಸ್ಲಿ. ಬಿರಿಯಾನಿ ಜೊತೆ ಹೊಂದ್ಕೊಳುತ್ತೆ. ಬಿರಿಯಾನಿ ನೀಟಾಗಿ ಕ್ಲೀನ್ ಮಾಡಿ ತಿಂದಿ, ನೀಟಾಗಿ ತಟ್ಟೆ ಕ್ಲೀನ್ ಕ್ಲೀನಾಗಿ ನೀಟಾಗಿ ತಿಂದು ಅದಾದ್ಮೇಲೆ ಆ ಪಾಯಸ ತಿನ್ನೋ ಸಕ್ಕತ್ತಾಗಿರುತ್ತೆ. ಇಲ್ಲ ಮೊದ್ಲು ಹತ್ತಿದ್ ಇದಕ್ಕೋರು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಬನ್ನಿ ಲಾಸ್ಟ್ ಇನ್ನೊಂದು ಪೀಸ್ ತಗೊಂಡು ಒಂಚೂರು ದೊಡ್ಡ ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ. ಇವಾಗ ನಾವು ನೆಕ್ಸ್ಟ್ ಬಂದು ಚೈನೀಸ್ ಚಿಕನ್ ಲಾಲಿಪಾಪ್ ತಗೊಂಡಿದೀವಿ. ಬನ್ನಿ ಯಾವ ತರ ಇದೆ ಅಂತ ಮಸಾಲ ನೋಡ್ಬೋದು ನೀವೇ ನೋಡಿ ಇಲ್ಲಿ. ತುಂಬಾನೇ ತುಂಬಾ ಸಖತ್ತಾಗಿ ಕೊಟ್ಟಿದ್ದಾರೆ. ಬನ್ನಿ ಟ್ರೈ ಮಾಡೋಣ. ಸಕ್ಕತ್ತಾಗಿದೆ ಇವರು. ಮಸಾಲ ಹೆಂಗ್ ಬರುತ್ತೆ ನನಗೆಲ್ಲ ಸ್ಪ್ರೆಡ್ ಆಗ್ಬಿಡುತ್ತೆ ತಿಂದ ತಕ್ಷಣ. ಅಷ್ಟು ಅಂದ್ರೆ ಖಾರ ಅನ್ಸಲ್ಲ. ಈ ಹೂಕೋಸ್ ತಿಂದು ಗೋಬಿ ಮಂಚೂರಿ ತಿಂತೀರ ಗೊತ್ತಾ, ಅದೇ ತರ ಸಕ್ಕತ್ತಾಗೈತೆ ಮಾತ್ರ. ಸಕ್ಕತ್ತಾಗೈತೆ ಗುರು. ಈ ಗೋಬಿ ಮಂಚೂರಿ ತಿನ್ನೋ ತರ, ಅಂದ್ರೆ ಚಿಕನ್ ಗೋಬಿ ಮಂಚೂರಿ ತಿನ್ನೋ ತರ ಅನ್ಸೈತೆ ನನ್ ಫೀಲು, ಆ ತರ ಇದೆ. ಬನ್ನಿ ತಾಂಬಿಟ್ಟು ಇನ್ನೊಂದು ಬೈಕ್ ಹೋಗೋಣ. ಇವಾಗ ನಾವು ನೆಕ್ಸ್ಟ್ ಬಂದು ಲೆಮನ್ ಚಿಕನ್ ತಗೊಂಡಿದೀವಿ. ಲೆಮನ್ ಚಿಕನ್ ಮೇಲೆ ನಿಂಬೆ ಹಿಂಡಿ ಒಂದ್ ಬೈಟ್ ತಗೊಳೋಣ. ಅಂದ್ರೆ ಆಕ್ಚುಲಿ ಅಜ್ಜಿ ಮನೆ ಅಂತ ಒಂದು ವಿಡಿಯೋ ಮಾಡಿದ್ವಿ ನಾವು, ಅಲ್ಲೂ ಲೆಮನ್ ಚಿಕನ್ ತಗೊಂಡಿದ್ವಿ. ಅದಕ್ಕೆ ಹೈ ರೇಟ್ ಕೊಟ್ಟಿದ್ದೆ ನಾನು ಆ ವಿಡಿಯೋಗೆ, ರೇಟ್ ರೇಟ್ ಕೊಟ್ಟಿದ್ದೆ, ಆಮೇಲೆ ಕೊಡ್ಲಿಲ್ಲ ಯಾವ ಹೋಟ್ಲಿಗೂ. ಅಂದ್ರೆ ಬೆಸ್ಟ್ ಅಲ್ಲೇ ಬೆಸ್ಟ್ ಲೆಮನ್ ಚಿಕನ್ ಅಂತ ಹೇಳ್ಬೋದು. ಅಂದ್ರೆ ಅಜ್ಜಿ ಮನೆನ ಎಣ್ಣೆ ಪಾಟ್ಗೆ ಹಾಕಿದ್ರೆ ಚಾಯ್ಸಾಗಿ ಫಸ್ಟ್ ಅಲ್ಲಿ ಬರುತ್ತೆ ಲೆಮನ್ ಚಿಕನ್ ಮಾತ್ರ, ಅಷ್ಟು ಸಖತ್ತಾಗಿದೆ.
ಅಂದ್ರೆ ಅಲ್ಲೇ ಅಂದ್ರೆ ಚಿಕನ್ ತಿಂತಾ ಇದೀವಿ ಗೊತ್ತೇ ಆಯ್ತಾ ಇರಲ್ಲ. ಅಂದ್ರೆ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಅಷ್ಟು ಇದ್ ಮಾಡ್ಬಿಟ್ಟಿದ್ರು. ಅಂದ್ರೆ ಇಲ್ಲಿ ಆತರ ಏನು ಸಮಸ್ಯೆನೇ ಇಲ್ಲ. ಚಿಕನ್ ತಿಂತಾ ಇದ್ರೆ ಪ್ರಾಪರ್ ಆಗಿ ಗೊತ್ತಾಗುತ್ತೆ. ಅಷ್ಟು ಮೈಲ್ಡ್ ಆಗಿ ಮಾಡಿದ್ರು, ಸಕಾಲಾಗಿದೆ ಸೀರಿಯಸ್ಲಿ. ಬನ್ನಿ, ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್. ಇವಾಗ ನಾವು ನೆಕ್ಸ್ಟ್ ಬಂದು ಗ್ರಿಲ್ ಚಿಕನ್ ಮತ್ತೆ ತಂದೂರಿ ಚಿಕನ್ ತಗೊಂಡಿದೀವಿ. ವ್ಯತ್ಯಾಸ ಏನಂದ್ರೆ ಇದು ಎಣ್ಣೆಲಿ ಬೇಯಿಸಿರ್ತಾರೆ, ಇದಕ್ಕೆ ಕೆಂಡದಲ್ಲಿ ಬೇಯಿಸಿರ್ತಾರೆ. ಇವೆರಡಕ್ಕೂ ಏನ್ ವ್ಯತ್ಯಾಸ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಮೇಲೆ ಇದ್ರಲ್ಲಿ ಏನ್ ಟೇಸ್ಟ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ದಪ್ಪ ಪೀಸ್ ತಗೊಂಡ್ಬಿಟ್ಟಿದೀವಿ, ಫಸ್ಟ್ ಪುದೀನ ಅಂತ ತಗೊಂಡ್ಬಿಟ್ಟಿದೀವಿ. ಬೆಂದಿರುತ್ತೆ, ಸಾಫ್ಟ್ ಸಾಫ್ಟ್ ಆಗಿದೆ, ಸೀರಿಯಸ್ಲಿ ಸಖತ್ತಾಗಿದೆ. ಒಂಚೂರು mayonnaise ಅಲ್ಲಿ mayonnaise seriously all time favourite ನಂಗೆ. ಎಗ್ ಮೇಯೋನೀಸ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದ್ ಬಿಟ್ಟು ವೆಜ್ ಮೇಯೋನೀಸ್ ಮಾಡ್ತಾರೆ, ಅದ್ ನಂಗೆ ಒಂಚೂರು ಇಷ್ಟ ಆಗಲ್ಲ, ಒಂಥರ ಆಗ್ಬಿಡುತ್ತೆ. ಅದಾದ್ಮೇಲೆ ಬನ್ನಿ ತಂದೂರಿ ಹೆಂಗೆ ಟ್ರೈ ಮಾಡೋಣ. ತಿನ್ನೋರ್ಗೆ ಇಷ್ಟ ಹೇಳೋದು ನಾನು, ಗ್ರಿಲ್ಗಿಂತ ನೀವು ಎಲ್ಲೇ ಹೋದ್ರು ಅಷ್ಟೇ ತಂದೂರಿ ತಗೊಳ್ಳಿ. ಇಲ್ಲೂ ಅಷ್ಟೇ ತಂದೂರಿ ಟ್ರೈ ಮಾಡಿ. ಬನ್ನಿ ಮೇಯೋನೀಸ್ ಜೊತೆ ಟ್ರೈ ಮಾಡೋಣ. ಸಗದ ಬಂದಿದೆ ಮಾತ್ರ. ಅಂದ್ರೆ ಇದ್ರಲ್ಲಿ ಏನಂದ್ರೆ ಸ್ಮೋಕಿ ಫ್ಲೇವರ್ ಇರುತ್ತೆ, ಕೆಂಡದಲ್ಲಿ ಬೇಯಿಸಿರ್ತಾರಲ್ಲ ಸ್ಮೋಕಿ ಫ್ಲೇವರ್ ಇರುತ್ತೆ. ಇದು ನಿಮ್ಗೆ ಆತರ ಏನು ಬರಲ್ಲ. ಇದು ಚಿಕ್ಕ ಮಕ್ಳು ಇಷ್ಟಪಡಲ್ಲ, ಇದು ದೊಡ್ಡವ್ರು ಇಷ್ಟಪಡಲ್ಲ, ಅಷ್ಟೇ ವ್ಯತ್ಯಾಸ. ಇಲ್ಲ ಆಯಿಲ್ ಜಾಸ್ತಿ ಇರುತ್ತೆ, ಇಲ್ಲ ಆಯಿಲ್ ಇರಲ್ಲ ಅಷ್ಟೇ. ಲಾಸ್ಟ್ ಬೈಟ್ ತಂದೂರಿ ಒಂದ್ ನೋಡಿ, ನಂಗೆ ಹೆವಿ ತಂದೂರಿ ಇಷ್ಟ ಆಗೋಯ್ತು ಇಲ್ಲಿ. ಅದಕ್ಕೆ ಫುಲ್ ಖಾಲಿ ಮಾಡಿ ಇನ್ನೊಂದು ಐಟಮ್ ಒಂದ್ ಬನ್ನಿ. ಆಲ್ ಫ್ರೈ ಅಂದ್ರೆ ಎಣ್ಣೆಯಲ್ಲಿ ಕರಿದಂತ ಕಬಾಬ್, ನಾರ್ಮಲ್ ಕಬಾಬೇ. ಅದ್ರಲ್ಲಿ ಟೇಸ್ಟ್ ಐತೆ ಅಂದ್ರು ಓನರ್. ಬನ್ನಿ ನೀಟಾಗಿ, ಅಯ್ಯೋ ನಿಂಬೆಹಣ್ಣು ಬಿದೆ, ಸಾರಿ, ನಿಂಬೆಹಣ್ಣು ನೀಟಾಗಿ ಹಿಂಡ್ಕೊಂಡು ಒಂದ್ ಬೈಟ್ ತಗೊಂಡ್ ನೋಡೇ ಬಿಡೋಣ.
ಹೋಗುರು ನಿಜ ಅಷ್ಟೇ. ಆಮೇಲೆ ನೋಡಿ, ಇಲ್ಲಿ ನೋಡಿ ಬಂದು ಆಕ್ಚುಲಿ ಬೇರೆ ಹೋಟೆಲ್ ನಾನ್ ತೋರ್ಸಿರಂಗಾಗ್ಲಿ ನೀವು ನೋಡಿರಂಗಾಗ್ಲಿ ವೈಟ್ ಲೇಯರ್ಸ್ ಇರುತ್ತೆ. ಇದು ಆಲ್ಮೋಸ್ಟ್ ಒಳಗಡೆವರೆಗೂ ಮಸಾಲ ಹೋಗಿದೆ, ಬೆಂಕಿ ಅಂತ ಹೇಳ್ಬೋದು. ಯಾಕೆ ಕಬಾಬಲ್ಲಿ ನಾನು ಸೀರಿಯಸ್ ಇಷ್ಟು ನೋಡ್ರಿ, ಎಲ್ಲೂ ವೈಟ್ ಮಾಂಸನೇ ಕಾಣ್ತಿಲ್ಲ ನಿಮ್ಗೆ, ಅಷ್ಟು ನೀಟಾಗಿ ಇದಾಗಿದೆ, ಸಖತ್ತಾಗಿದೆ ಮಾತ್ರ. ಈ ತರ ಕಬಾಬು ನಾನು ಲೈಫಲ್ಲೇ ಟ್ರೈ ಮಾಡಿಲ್ಲ ಗುರು, ಅಷ್ಟು ಸಖತ್ತಾಗಿ ಬಂದಿದೆ. ಬನ್ನಿ ಒಂದ್ ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಹೋಗೋಣ. ಇವಾಗ ನಾವು ನೆಕ್ಸ್ಟ್ ಬಂದು ಗೀ ರೈಸ್ ಮತ್ತೆ ದಾಲ್ ತಗೊಂಡಿದೀವಿ. ಬನ್ನಿ ಟ್ರೈ ಮಾಡೋಣ. ಅವಾಗಲೇ ತಗೊಂಡಿದ್ದು ಒಂಚೂರು ಆರೋಗ್ಬಿಟ್ಟಿದೆ, ಟೇಸ್ಟ್ ಚೇಂಜ್ ಆದ್ರೂ ಆಗ್ಬೋದು, ಗೊತ್ತಿಲ್ಲ. ಇದು ಸೈಡಿಗೆ ದಾಲ್ ಹಾಕೊಂಡಿದ್ದೀನಿ. ಬನ್ನಿ ಫಸ್ಟು ಬರೀ ತಗೊಂಡ್ ತಿನ್ನೋಣ. ಸಖತ್ತಾಗೈತೆ. ಅಂದ್ರೆ ನನ್ನ ಪ್ರಕಾರ ಇವರೆಲ್ಲ ದಮ್ ಕಟ್ಟೋದ್ರಲ್ಲಿ ಇರುತ್ತೆ ಮ್ಯಾಟ್ರು ಅಷ್ಟೇ. ಎಷ್ಟೊತ್ತು ದಮ್ ಕಟ್ತಾರೆ ಅದ್ರ ಮೇಲೆ ರೈಸ್ ಬೇಯೋದು, ಅಷ್ಟೊಂದು ಇದೈತೆ. ಗೀ ರೈಸ್ ಮಾತ್ರ ನಂಗೆ ಇದು ಇವಾಗ ಇಷ್ಟು ಎಷ್ಟೆಲ್ಲ ತಿಂದು ಹೊಟ್ಟೆ ತುಂಬ ಹೋಗೈತೆ ಅನ್ಕೊಂಡೆ. ತಿಂದ ತಿಂದು ತಿನ್ಬೇಕು ತಿನ್ಬೇಕು ಅನ್ನೋ ಫ್ಲೇವರ್ ಇದೆ. ತುಪ್ಪ ಸ್ಮೆಲ್ ಹಂಗೆ ಎಳ್ಕೊಂಡನೇ ಇರ್ಬೇಕು ಅನ್ನೋಷ್ಟು ತುಪ್ಪ ಹಾಕೋರೆ. ಮತ್ತೆ ದಾಲ್ ಜೊತೆ ಟ್ರೈ ಮಾಡ್ತೀನಿ. ದಾಲ್ ಜೊತೆ ಪರವಾಗಿಲ್ಲ, ಪರವಾಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಸೀರಿಯಸ್ಲಿ ಗೀ ರೈಸ್ ಮಾತ್ರ ಸಕ್ಕತ್ತಾಗೈತೆ. ಆ ಲವಂಗ ಆಗ್ಲಿ, ಏಲಕ್ಕಿ ಫ್ಲೇವರ್ ಆಗ್ಲಿ, ನಿಮ್ ಬ್ರೈನಿಗೆ ಗೊತ್ತಾಗ್ಬಿಡುತ್ತೆ. ಅಷ್ಟು ಮೈಲ್ಡ್ ಆಗಿ ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ಇದಾದ್ಮೇಲೆ ಲಾಸ್ಟ್ ಐಟಮ್ ಒಂದು ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಬ್ಲೂ ಲೆಮನ್ ಸೋಡಾ ತಗೊಂಡಿದೀವಿ. ಲಾಸ್ಟ್ ಅಂಡ್ ಲಾಸ್ಟ್ ಹೊಟ್ಟೆ ಅಂತೂ ತುಂಬಾ ಹೋಗ್ಬಿಟ್ಟೈತೆ. ನಮ್ ಕ್ಯಾಮ್ರಾಮನ್ಗೂ ಅಷ್ಟೇ, ಇನ್ನೊಬ್ಬ ಹುಡುಗ ಅವನಿಗೂ ಅಷ್ಟೇ, ಹೆವಿ ಫುಲ್ ಹೊಟ್ಟೆ ತುಂಬ ಹೋಗ್ಬಿಟ್ಟೈತೆ ಎಲ್ಲಾರ್ಗು. ಆ ತರ ಆಗ್ಬಿಟ್ಟೈತೆ. ಇವತ್ತೇ ಫಸ್ಟ್ ಒಂಚೂರು ರೈಸ್ ಉಳ್ಸು ಲಾಸ್ಟಿಗೆ, ಅದ್ಬಿಟ್ಟು ಇನ್ನೇನು ಫುಡ್ ಎಲ್ಲ ವೇಸ್ಟ್ ಮಾಡಿಲ್ಲ. ಬನ್ನಿ ಟ್ರೈ ಮಾಡೋಣ ಲಾಸ್ಟ್ ಐಟಮ್.
ಈ ಅದೇನಂತಾರಲ್ಲ, ಈ ಕೋಕ್ ಬಾಟ್ಲಿಗೆ ಮಿಂಟಿದು ಚಾಕ್ಲೇಟ್ ಬರುತ್ತೆ ಒಂದು, ಅದ್ ಹಾಕ್ರೆ ಎಲ್ಲ ಆಚೆ ಹಂಗ್ ಕೂತು ಇಷ್ಟೊತ್ತು ತಿಂದು ಹೊಟ್ಟೆ ಭಾರ ಅನ್ಸಿತ್ತು. ಹಂಗೇ ಒಂದ್ ಸಿಪ್ಪಿಗೆ ರಿಲ್ಯಾಕ್ಸ್ ಆಗೋಯ್ತು. ಅಷ್ಟು ಚೆನ್ನಾಗಿದೆ, ಸ್ವರ್ಗ ಆ ತರ ಅಷ್ಟೇ ಸೀರಿಯಸ್ ಆಗಿ. ಬನ್ನಿ, ಇದಾದ್ಮೇಲೆ ತಾಜ್ ಶಾಹಿ ಹೋಟೆಲ್ ಮಾಲೀಕರಿದ್ದಾರೆ ಕೆಳಗಡೆ, ಅವ್ರು ಮಾತಾಡ್ಸ್ಬಿಟ್ಟು ಈ ವಿಡಿಯೋಗೊಂದು ಪೊಲೀಸ್ ಸ್ಟಾಪ್ ಇಡೋಣ ಬನ್ನಿ. ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಬನ್ನಿ, ತಾಜ್ ಶಾಹಿ ಹೋಟೆಲ್ ಓನರ್ ಇದ್ದಾರೆ ಇಲ್ಲಿ, ಮಾತಾಡ್ಸೋಣ. ಅಣ್ಣ, ತಮ್ಮ ಹೆಸರು?
ಮುಜಮ್ಮಿಲ್ ಪಾಷಾ.
ಮುಜಾಮಿಲ್ ಬಾಷಾ ಅಂತ. ಅಣ್ಣ, ಈ ಹೋಟ್ಲು ಇಲ್ಲೇ ಇಡಬೇಕು ಅಂತ ನಿಮ್ಗೆ ಯಾವ ತರ ಅನಿಸ್ತು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ? ಅಂದ್ರೆ ಹಿಸ್ಟ್ರಿ, ಹೋಟ್ಲ್ ಹಿಸ್ಟ್ರಿ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತೀರಾ?
ಹೋಟ್ಲ್ ಹಿಸ್ಟ್ರಿ ಆ ತರ ಏನಿಲ್ಲ.
ಹಾ
ಲೈಕ್ ನಾರ್ಮಲಿ ನಾವು ಪ್ಲಾನ್ ಮಾಡ್ತಾ ಇದ್ವಿ, ನಮ್ಮ ದೊಡ್ಡಣ್ಣ ಎಲ್ಲ ಪ್ಲಾನ್ ಮಾಡ್ತಾ ಇದ್ವಿ ಹೋಟ್ಲ್ ಹಾಕೋದಂತ.
ಹಾ
ಸಡನ್ಲಿ ಈ ತರ ಪ್ಲಾನಿಂಗ್ ಆಗಿ ಸೊ ಇಲ್ಲಿ ಹೋಟ್ಲ್ ಓಪನ್ ಮಾಡಿ ಆ, ದೇವರ ಕರ್ಮದಿಂದ ಇಷ್ಟು ದೊಡ್ಡದು ಬೆಳೆಸಿದೀವಿ.
ಹಾ ಅಣ್ಣ, ಎಷ್ಟು ವರ್ಷ ಆಯ್ತು?
ಆಲ್ಮೋಸ್ಟ್ ಆಯ್ತು ಸರ್, ಒಂದು ಏಯ್ಟ್ ಇಯರ್ಸ್
ಏಟ್ ಇಯರ್ಸ್ ಆಗಿದೆ. ನಾನು ಮುಂಚೆ ತಿಂತಿದ್ದೆ ನಾನು ಮುಂಚೆ ತಿಂದಿದ್ದೆ.
running, eight years.
ಇವತ್ತು ಎಷ್ಟೊಂದು ವರ್ಷಗಳು ಆಯ್ತು ಅನ್ಕೊಂತೀನಿ ನಾನು ತಿಂದು. ಆಲೆ ಒಂದ್ ನಾಲ್ಕೈದು ವರ್ಷದ ಮೇಲೆ ಆಯ್ತು. ನಾನು ಸ್ಕೂಲ್ ಹೋಗೋ ಟೈಮಲ್ಲಿ ಬಂದು ಅಪ್ಪ ಮುಂದೆ ತಿಂತಾ ಇದ್ದು. ಇವತ್ತು ತುಂಬಾ ದಿನ ಆಯ್ತಲ್ಲ, ಇವತ್ತು ತಿಂದೆ ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಸೀರಿಯಸ್ಲಿ ನಿಜ ಹೇಳ್ಬೇಕು, ಹೊಟ್ಟೆ ತುಂಬಾ ಊಟ ಅನ್ಸ್ತು. ಅಂದ್ರೆ ತಿಂತಾ ಇದ್ರೆ ಇನ್ನು ತಿನ್ಬೇಕಪ್ಪ ಅನ್ಸುತ್ತೆ, ಇವತ್ತು ಹೊಟ್ಟೆ ತುಂಬಿದ್ರು ಹಂಗ ಅನ್ಸ್ತು. ಅದಾದ್ಮೇಲೆ ನಾನು ಪ್ರೈಸಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗಿ ಇಷ್ಟು ರೂಪಾಯಿಂದ ಇಷ್ಟು ರೂಪಾಯಿಗೆ ಎಂಡ್ ಆಗುತ್ತೆ ಅಂತ ನಮ್ಗೆ.
ಪ್ರೈಸಸ್ ನಿಮ್ಗೆ ಸ್ಟಾರ್ಟಿಂಗ್ ಸರ್, ಒಬ್ರು ಬಂದ್ ತಿಂದ್ರೆ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಒನ್ ಫಿಫ್ಟಿ ಅಲ್ಲಿ ನಿಮ್ಗೆ ಊಟ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದು.
ಅಂದ್ರೆ ನಾನು ಹೇಳ್ತಾ ಇರೋದು ಅಂದ್ರೆ ಈಗ ಸ್ಟಾರ್ಟಿಂಗು ಇವಾಗ ಒಂದ್ ರೋಟಿ ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿ ಇದ್ರೆ ಲಾಸ್ಟ್ ಐಟಮ್ ನಿಮ್ದು ಏನಿದೆ ಅಂತ?
ನಿಮ್ಗೆ ಫಾರ್ಟಿ ಫೈವ್ ಸಿಕ್ಸ್ಟಿ ರುಪೀಸ್ ವರೆಗೂ ಬರುತ್ತೆ ಸರ್ ರೋಟೀಸ್ ಐಟಮ್.
ಹಾ
ನಿಮ್ಗೆ ಚಿಕನ್ ರೋಟೀಸ್ ಬರುತ್ತೆ, ಬಟರ್ ಇದೆಲ್ಲ ಸ್ಪೆಷಲ್ ಐಟಮ್. ಇದು ನಿಮ್ಗೆ ಫಿಫ್ಟೀನ್ ಇಂದ ಸ್ಟಾರ್ಟ್ ಆಗಿ ನಿಮ್ಗೆ ಸಿಕ್ಸ್ಟಿ ರುಪೀಸ್ ವರೆಗೂ ಹೋಗುತ್ತೆ. ಆರಾಮಾಗಿ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಅದಾದ್ಮೇಲೆ ಫೈನಲ್ ಏನಿದೆ ನಿಮ್ದು? ಫೈನಲ್ ಹೆವಿ ಅಂದ್ರೆ ಏನೇ ತಗೊಂಡ್ರು ಎಕ್ಸ್ಟ್ರಾ ಅಂದ್ರೆ ಏನಿದೆ?
ಎಕ್ಸ್ಟ್ರಾ ಅಂದ್ರೆ ಯಾವ್ದ್ರಲ್ಲಿ ನಿಮ್ಗೆ ರೋಟೀಸ್ ಅಲ್ವಾ?
ಅಂದ್ರೆ ಟೋಟಲ್ ಫುಲ್ಲು ಅಂದ್ರೆ ನಿಮ್ ಹೋಟ್ಲಲ್ಲಿ ಏನೇ ತಗೊಂಡ್ರು ಲಾಸ್ಟ್ ಅಲ್ಲಿ ಏನಿದೆ, ಅಂದ್ರೆ ಲಾಸ್ಟ್ ಪ್ರೈಸ್ ಏನಿದೆ ಅಂತ.
ಫೋರ್ ಫಿಫ್ಟಿ ಫೋರ್ ಏಯ್ಟಿ ವರೆಗೂ ಲಾಸ್ಟ್ ಪ್ರೈಸ್.
ಅಂದ್ರೆ ಏನು?
ಅದು ನಿಮ್ಗೆ ಸ್ಟಾರ್ಟರ್ಸ್ ಬರುತ್ತೆ, ಚೈನೀಸ್ ಅಲ್ಲಿ ಸ್ಟಾರ್ಟರ್ಸ್ ಬರುತ್ತೆ, ಚಿಕನ್ ಅಲ್ಲಿ ಸ್ಟಾರ್ಟರ್ಸ್ ಬರುತ್ತೆ.
ಹಾ, ಅಂದ್ರೆ ಅಷ್ಟಿದೆ ಲಾಸ್ಟಿಗೆ. ಅದಾದ್ಮೇಲೆ ಅಣ್ಣ, ಈ ಹೋಟೆಲ್ ಲೊಕೇಶನ್ ನಮ್ಗೆ ತಿಳಿಸ್ಕೊಡು.
ಲೊಕೇಶನ್ ಇಲ್ಲ ಸರ್, ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ. ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಲಾಸ್ಟ್. ಅದ್ರ ಅದ್ರ ಪಕ್ಕದಲ್ಲಿ ಕಾಣಿದ್ರೆ ನಿಮ್ಗೆ ದಾಸರಳ್ಳಿ ಎಲ್ಲೆಲ್ಲೂ ಕೇಳಿದ್ರೆ ನಿಮ್ಗೆ ದಾಸರಳ್ಳಿ ಎಕ್ಸಾಕ್ಟ್ಲಿ ನಿಮ್ಗೆ ಅಡ್ರೆಸ್ ತಗೊಂಡ್ ಬಂದ್ ಬಿಡ್ತಾರೆ, ಶಾಹಿ ತಾಜ್ ರೆಸ್ಟೋರೆಂಟ್ ಅಂತ ಹೇಳಿ.
ಅಲ್ಲಿ ಬಂದ್ರೆ ಇಲ್ಲಿ ಲೆಫ್ಟ್ ಇದ್ರೆ ಸಿಗುತ್ತೆ. Thanks ಅಣ್ಣ. ನಾನು ತುಂಬಾ ಅಂದ್ರೆ ಎಷ್ಟೊಂದ್ ದಿವಸ ಆಗೋಯ್ತು, ಅಂದ್ರೆ ನಮ್ ಕ್ಯಾಮ್ರಾಮನ್ ಒಂಚೂರು ಆಕ್ಸಿಡೆಂಟ್ ಆಗಿತ್ತು, ಅದು ತುಂಬಾ ಗ್ಯಾಪ್ ಆಗೋಯ್ತು ವಿಡಿಯೋ ಮಾಡಿ. ಎಷ್ಟೊಂದ್ ದಿವಸ ಆಗಿತ್ತು ಈ ತರ ಊಟ ಮಾಡಿ.
ಇಷ್ಟು ನೀವು ಸರ್ವಿಸ್ ಅಷ್ಟೇ, ಭಯನ ಅಷ್ಟೇ ತುಂಬಾ ಚೆನ್ನಾಗಿ ಸರ್ವ್ ಮಾಡಿದ್ರು. ಆ ಸರ್ವಿಸ್ ಆಗ್ಲಿ ಮತ್ತೆ ಕ್ವಾಲಿಟಿ ಆಗ್ಲಿ ಕ್ವಾಂಟಿಟಿ ಆಗ್ಲಿ ತುಂಬಾ ನಂಗೆ ಇಷ್ಟ ಆಯ್ತು. ಅದಕ್ಕೋಸ್ಕರ ಒಂದು ದೊಡ್ಡ thanks.
Thank you sir.
ಅದಾದ್ಮೇಲೆ ಟೇಸ್ಟಿಗೂ ಅಷ್ಟೇ, ಯಾವ್ದಲ್ಲೂ ಕಮ್ಮಿ ಮಾಡಿಲ್ಲ, ಯಾವ್ದ್ರಲ್ಲೂ ಜಾಸ್ತಿನೂ ಇಲ್ಲ. ಕರೆಕ್ಟ್ ಆಗಿ ಅಂದ್ರೆ ಒಂದು ಕ್ವಾಲಿಟಿ ಮೇಂಟೈನ್ ಆಗ್ತದೆ. ಯಾರು
Taste taste ಎಲ್ಲ ಇವರೇ ಸರ್ ಕೊಡೋದು.
ಚೆಫಾ?
ಹಾ, ಮೇನ್ ಶೆಫ್ ಇವರು, ಎಕ್ಸಿಕ್ಯೂಟಿವ್ ಶೆಫ್ ಇವರು.
ಹಾ,
ಆಕ್ಚುಲಿ ಟೇಸ್ಟ್ ಎಲ್ಲ ಇವ್ರ ಪ್ರಕಾರನೇ, ಇವರೇ ಕೈಯಿಂದ ಬರೋದೆಲ್ಲ ಆಲ್ಮೋಸ್ಟ್.
ಅವರೇ. ನಿಮ್ಮ ಹೆಸರು? ಅಶೀರ್ ಖಾನ್.
ಆಶಿಕ್ ಆಶಿಕ್ ಖಾನ್ ಅಂತ ಅವ್ರ.
ಶೆಫ್ ಬಂದು ಇಲ್ಲಿ ಅಶೀರ್ ಖಾನ್ ಅಂತ ಮೇನ್ ಶೆಫ್, ನೋಡ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ನಮ್ ಚಾನಲ್ ಹಿಂಗೆ ಬೆಳೆಸಿ ಅಂತ ಕೇಳ್ಕೊಂತೀನಿ. ಮೊದ್ಲಿಂದ ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡ್ ಬಂದಿರೋ ಎಲ್ಲಾರ್ಗೂ ನನ್ನ ಧನ್ಯವಾದಗಳು. ಈ ವಿಡಿಯೋ ಇಲ್ಲೇ ನಿಲ್ಸಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then, bye.